ಒಂದೇ ಸರಿ ನಾಲ್ಕು ಆರ್ಡರ್ ಎತ್ಕೊಂಡು ಹೆಂಗೆ ಡೆಲಿವರಿ ಮಾಡೋದು? ಕೆಲವು ಹುಡುಗರು ಮಾರ್ಕೆಟ್ ಅಲ್ಲಿ ಆರ್ಡರ್ ಅಕ್ಸೆಪ್ಟ್ ಮಾಡ್ತಾರೆ, ಅರ್ಧ ಗಂಟೆ ಆದ್ರೂ ಪಿಕಪ್ ಹೋಗೋದೇ ಇಲ್ಲ. ಆದಷ್ಟು ಮಾರ್ಕೆಟ್ ಇಂದ ನಿಮ್ಮ ಮನೆ ಎಲ್ಲಿರುತ್ತೆ ಅಲ್ಲೇ ಆರ್ಡರ್, ಅದೇ ರೂಟ್ ಆರ್ಡರ್ ಎತ್ಕೊಂಡು ಹೋಗಿ ನಿಮಗೆ ಡೆಲಿವರಿ ಮಾಡೋಕೆ ತುಂಬಾ ಈಸಿ ಆಗುತ್ತೆ. ನೀವು ಯಾವಾಗ್ಲೂ ಮ್ಯಾಪ್ ಯೂಸ್ ಮಾಡ್ಕೊಂಡೆ ಡ್ಯೂಟಿ ಮಾಡ್ತಾ ಇದ್ರೆ ಡೆಲಿವರಿ ಬೇಗ ಮಾಡಕ್ಕಾಗಲ್ಲ, ತುಂಬಾ ಡಿಲೇ ಆಗುತ್ತೆ. ಅತಿ ಹೆಚ್ಚು ಯಾವ ಏರಿಯಾದಲ್ಲಿ ಆರ್ಡರ್ ಬರುತ್ತೆ ಅಂತ ಏರಿಯಾಗಳಲ್ಲಿ ಆರ್ಡರ್ ಡೆಲಿವರಿ ಮಾಡಿ ಆದಷ್ಟು. Hi friends, welcome back to Arsikere Arun YouTube channel. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ ನಮ್ಮ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲಲ್ಲಿ ಬರ್ತಾ ಇರುತ್ತೆ. ಎವರಿ ಡೇ ಇದೇ ತರ ವಿಡಿಯೋಗಳನ್ನ ವಾಚ್ ಮಾಡ್ತಾ ಇರ್ಬೋದು. ಏನೇ ಒಂದು ಇನ್ಫಾರ್ಮೇಶನ್ ಇದ್ರೂ ಹೊಸ ಹೊಸದಾಗಿ ನಾವು ಕಲೆಕ್ಟ್ ಮಾಡ್ಕೊಂಡು ಅಪ್ಡೇಟ್ ಮಾಡ್ತಾನೆ ಇರ್ತೀವಿ ಪ್ರತಿದಿನ. Delivery field, Rapido, Porter, Uncle delivery, ಇನ್ನು ಎಲ್ಲ ಆ್ಯಪ್ಗಳಲ್ಲಿ ಕೂಡ ಯಾವುದೇ ಒಂದು ಡ್ಯೂಟಿ ಯಾವ ತರ ಮಾಡ್ಬೋದು, ಇದ್ರ ಬಗ್ಗೆ ಏನಾದ್ರು ಹೊಸ ಅಪ್ಡೇಟ್ ಬಂತ ಏನು ಅಂತ ಪ್ರತಿಯೊಂದು ವಿಡಿಯೋನು ಕೂಡ ತಿಳಿಸ್ಕೊಡ್ತಾ ಇರ್ತೀನಿ. ಹೊಸದಾಗಿ ಬರ್ತಕ್ಕಂಥ ಡೆಲಿವರಿ ಬಾಯ್ಸ್ಗೆ ತುಂಬಾ ಯೂಸ್ ಆಗ್ಲಿ ಅಂತ. ಓಕೆ, ಬನ್ನಿ, ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೊನೆವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಅವಾಗ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ಇವಾಗ ರಾಪಿಡೋ, ಪೋರ್ಟರ್, ಅಂಕಲ್ ಈ ತರ ಹಲವಾರು ಡೆಲಿವರಿ ಆ್ಯಪ್ಗಳಿದಾವೆ. ಒಂದೇ ಬಾರಿ ನಾಲ್ಕು ಆರ್ಡರ್ ಎತ್ಕೊಂಡೋಗಿ ಡೆಲಿವರಿ ಮಾಡೋದು ಹೆಂಗೆ? ಕೆಲವರೆಲ್ಲ ಮೆಸೇಜ್ ಆಗಿ ಕೇಳ್ತಾ ಇರ್ತಾರೆ, ಸರ್ ಕೆಲವರು ತುಂಬಾ ನಾಲ್ಕು ನಾಲ್ಕು ಆರ್ಡರ್ ಎತ್ಕೊಂಡು ಹೋಗ್ತಾರೆ, ಇದು ಹೆಂಗೆ ಮಾಡೋದು, ನಮಗೆ ಗೊತ್ತಾಗ್ತಾ ಇಲ್ಲ, ನಾವು ಒಂದೇ ಆರ್ಡರ್ ಮಾಡ್ತಾ ಇದೀವಿ, ಅರ್ನಿಂಗ್ಸ್ ಮಾಡಕ್ ಆಗ್ತಾ ಇಲ್ಲ. ಇದೇ ತರ ತುಂಬಾ ಜನ ಕ್ವಶನ್ ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತಾರೆ ಇರ್ತಾರೆ, ಮೆಸೇಜ್ ಆಗ್ತಾ ಇರ್ತಾರೆ, ಇದ್ರ ಬಗ್ಗೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ. ಅದಕ್ಕೋಸ್ಕರ ಅವರಿಗೆಲ್ಲ ಇವತ್ತೊಂದು ವಿಡಿಯೋ ಮಾಡೋಣ, ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ಅವ್ರಿಗೂ ಕೂಡ. ಯಾರೆಲ್ಲ ಡೆಲಿವರಿ ಫೀಲ್ಡ್ ಹೊಸ್ತಾ ಬರ್ತಾರಲ್ಲ, ಅವ್ರಿಗೆ ಗೊತ್ತಿರಲ್ಲ ಹೆಂಗ್ ಮಾಡ್ಬೇಕು ಅಂತ, ಅದಕ್ಕೋಸ್ಕರ ವಿಡಿಯೋದಲ್ಲಿ ಎಲ್ಲ ತಿಳಿಸ್ಕೊಡ್ತೀನಿ. ಇವಾಗ ನಿಮಗೆ ಗೊತ್ತಿರ್ಬೇಕು, ಕೆಲವ್ರು ಯಾರು ಬಂದಿರ್ತಾರೆ ಹೊಸದಾಗಿ, ಬರೀ ರಾಪಿಡೋ ಒಂದೇ ಐಡಿ ಇಟ್ಕೊಂಡ್ ಬರ್ತಾರೆ, ಇಲ್ಲ ಪೋರ್ಟರ್ ಒಂದೇ ತರ್ತಾರೆ. ಅವಾಗ ಏನಾಗುತ್ತೆ, ಇವರಿಗೆ ಅರ್ನಿಂಗ್ಸ್ ಮಾಡಕ್ ಆಗಲ್ಲ. ಬೆಳಗಿನ ಸಂಜೆವರೆಗೂ ಒಂದೇ ಐಡಿಲಿ ಮಾಡ್ಕೊಂಡಿದ್ರೆ ಗೊತ್ತಿರ್ಬೇಕು, ಎಲ್ಲ ಹೇಳಿದೀನಿ ನಾನು, ಸಾವಿರ ರೂಪಾಯಿ ಮಾಡಕ್ ಆಗಲ್ಲ. ಅದರಲ್ಲಿ ಇವ್ರದ್ದು ಊಟದ ಖರ್ಚು, ಪೆಟ್ರೋಲು, ಕಮಿಷನ್, ಅದೇ ಇದು ತುಂಬಾ ಹೋಗ್ಬಿಟ್ರೆ ಉಳಿಯೋದೇ ಒಂದು ಏಳ್ನೂರು ಎಂಟ್ನೂರು ರೂಪಾಯಿ. ಅದಕ್ಕೋಸ್ಕರ ಆದಷ್ಟು ಮಲ್ಟಿಪಲ್ ಆ್ಯಪ್ ಯೂಸ್ ಮಾಡಿ ಯೂಸ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಮೂರ್ನಾಲ್ಕು ಕಂಪ್ನಿ ಇರಲೇಬೇಕು. ಹಂಗೆ ಕೆಲವರು ಮತ್ತೆ ಮೂರ್ನಾಲ್ಕು ಆ್ಯಪ್ ಯೂಸ್ ಮಾಡ್ಬೇಕು ಅಂದ್ರೆ ಇದಕ್ಕೆ ಎಕ್ಸ್ಪೀರಿಯನ್ಸ್ ಬೇಕು. ಸುಮ್ಮನೆ ಬಸ್ತ ಡೆಲಿವರಿ ಫೀಲ್ಡ್ ಬಂದ ತಕ್ಷಣ ಎಲ್ಲರೂ ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾರೆ, ನೀವು ಡೆಲಿವರಿ ಫೀಲ್ಡ್ ಬಂದಿರ ಅಂದ್ರೆ ಒಂದು ಆ್ಯಪ್ ಅಲ್ಲೇ ಫಸ್ಟ್ ಡ್ಯೂಟಿ ಮಾಡ್ಲೇಬೇಕಾಗತ್ತೆ, ಸ್ವಲ್ಪ ದಿನ ಮಾಡ್ಲೇಬೇಕು ಕಂಪಲ್ಸರಿ. ಯಾಕೆಂದ್ರೆ ನೀವು ಬೆಂಗಳೂರು ಎಲ್ಲಾ ಜಾಗ ಗೊತ್ತಾಗ್ಬೇಕು ನಿಮಗೆ, ಪ್ರತಿಯೊಂದು ಏರಿಯಾಗಳು ನಿಮಗೆ ಗೊತ್ತಾಗಬೇಕು. ಮತ್ತೆ ನೀವು ಯಾವ ಏರಿಯಾದಲ್ಲಿ ಅತಿ ಹೆಚ್ಚು ಆರ್ಡರ್ ಬರುತ್ತೆ ಅನ್ನೋದು ನೀವು ತಿಳ್ಕೊಬೇಕು. ಯಾವ ಕಡೆ ಹೋದ್ರೆ ನಿಮಗೆ ಆ ಲೊಕೇಶನ್ ಟ್ರಾಫಿಕ್ ಕಮ್ಮಿ ಇರುತ್ತೆ, ಬೇಗ ಆರ್ಡರ್ ಡ್ರಾಪ್ ಆಗುತ್ತೆ, ಇದ್ರ ಬಗ್ಗೆ ಎಲ್ಲ ನೀವು ಮಾಹಿತಿ ಕಲೆಕ್ಟ್ ಮಾಡ್ಕೊಂಡ್ರೆ ಮಾತ್ರ ನೀವು ಈ ಡೆಲಿವರಿ ಫೀಲ್ಡ್ ಅಲ್ಲಿ ಮೂರ್ ನಾಲ್ಕು ಆ್ಯಪ್ ಇಟ್ಕೊಂಡು ಯೂಸ್ ಆರ್ಡರ್ ಬೇಗ ಬೇಗ ಡೆಲಿವರಿ ಮಾಡ್ಬೋದು. ಇದೆಲ್ಲ ಏನು ಗೊತ್ತಿಲ್ಲದೆ ನೀವು ಡೆಲಿವರಿ ಫೀಲ್ಡ್ ಎಂಟ್ರಿ ಆದ ತಕ್ಷಣ ನಾಲ್ಕು ಆ್ಯಪ್ ಇಟ್ಕೊಂಡು ಡ್ಯೂಟಿ ಮಾಡ್ತೀನಿ ಅಂದ್ರೆ ಖಂಡಿತ ಆಗಲ್ಲ. ನಿಮ್ಮ ಐಡಿ ಎಲ್ಲ ಇಮಿಡಿಯೇಟ್ ಬ್ಲಾಕ್ ಆಗ್ತವೆ. ಇದಕ್ಕೆಲ್ಲ ಕಾರಣ ಗೊತ್ತಿರ್ಬೇಕು. ವೆಯ್ಟ್ ಟೈಮಿಂಗ್ಸ್, ವೆಯ್ಟಿಂಗ್ ಟೈಮ್ ಜಾಸ್ತಿ ಆದ್ರೆ ಕಸ್ಟಮರ್ ಏನಾಗುತ್ತೆ, ಡಿಲೇ ಆದ್ರೆ ಅವ್ರ ಐಟಮ್ ಕಂಪ್ಲೇಂಟ್ ರೈಸ್ ಮಾಡ್ತಾರೆ, ನಿಮ್ಮ ಐಡಿ ಬ್ಲಾಕ್ ಆಗುತ್ತೆ. ಈಗ ನೀವೆಲ್ಲ ಎಕ್ಸಾಂಪಲ್ ಮಾರ್ಕೆಟ್ ಅಲ್ಲಿ ಹೋಗ್ತೀರಾ, ಆರ್ಡರ್ ಚೆನ್ನಾಗಿ ಬರ್ತಾ ಇರುತ್ತೆ, ಯಾವ್ದೋ ಒಂದ್ ಬಂತು ಅಂದ್ರೆ ನಿಮ್ಗೆ ಏನು ಗೊತ್ತಿರಲ್ಲ, ಒಂದ್ ಐನೂರು ರೂಪಾಯಿ ಆರ್ಡರ್ ಬಂತಂದ್ರೆ ಎತ್ತಿಟ್ಕೊಂಡ್ಬಿಡ್ತೀರಾ ಪಟ್ಟ ಅಂತನ. ಮತ್ತೆ ನಿಮ್ಗೆ ಆ ರೂಟ್ ಆರ್ಡರ್ ಬರಲ್ಲ, ವೆಯ್ಟ್ ಮಾಡ್ತಾ ಇರ್ತೀರಾ, ಅಲ್ಲೇ ಸುಮಾರು ಒನ್ ಅವರ್ ವೆಯ್ಟ್ ಮಾಡಿ ಆಮೇಲೆ ಯಾವ್ದೋ ಇನ್ನೊಂದ್ ಎರಡು ಆರ್ಡರ್ ಎತ್ಕೊಂತೀರಾ. ಅದ್ರ ಅದೇ ರೂಟ್ ಆನ್ the way ಗೊತ್ತಿರಲ್ಲ, ಯಾರೋ ಹೇಳಿದ್ರು ಅಂತ ಆ ಕಡೆ ಈ ಕಡೆ ಪಕ್ಕದಲ್ಲಿ ಇರುತ್ತೆ ಎತ್ಕೊಂತೀರಾ. ಅದಕ್ಕೆ ನೋಡಿದ್ರೆ ಅದಕ್ಕೂ ಈ ಆರ್ಡರ್ಗೂ ತುಂಬಾ ಡಿಸ್ಟೆನ್ಸ್ ಆಗ್ಬಿಡುತ್ತೆ. ಹತ್ತು ಹದಿನೈದು ಕಿಲೋಮೀಟರ್ ವೇರಿಯೇಷನ್ ಆದಾಗ ಏನಾಗುತ್ತೆ, ನೀವು ಈ ಆರ್ಡರ್ ಕೊಟ್ಕೊಂಡು ಆ ಆರ್ಡರ್ ಕೊಡೋ ವರ್ಷದಿಗೆ ಮೂರರಿಂದ ನಾಲ್ಕು ಅವರ್ ಸಮಯ ವೇಸ್ಟ್ ಆಗ್ಬಿಡುತ್ತೆ.
ಕೆಲವ್ರು ಗೊತ್ತಿರ್ಬೇಕು, ಇವ್ರಿಗೆ ಏನ್ ಗೊತ್ತಿರ, ಕೆಲವರು ಸರ್ಜಾಪುರ ಒಂದ್ ಎತ್ಕೊಂತಾರೆ, ಕೆಲವರು ಬೊಮ್ಮಸಂದ್ರ ಒಂದ್ ಎತ್ಕೊಂತಾರೆ. ಈ ತರ ಆದಾಗ ಏನಾಗುತ್ತೆ, ನೀವು ಬೊಮ್ಮಸಂದ್ರ ಕೊಟ್ಕೊಂಡು ಮತ್ತೆ ಸರ್ಜಾಪುರ ಹೋಗ್ತೀರಾ ಅಂದ್ರೆ ಮತ್ತೆ ಇಪ್ಪತ್ತು ಕಿಲೋಮೀಟರ್, ಬೊಮ್ಮಸಂದ್ರಕ್ಕೂ ಇಪ್ಪತ್ತು ಕಿಲೋಮೀಟರ್, ಮತ್ತೆ ಅಲ್ಲಿಂದ ಸರ್ಜಾಪುರಕ್ಕೆ ಇಪ್ಪತ್ತು ಕಿಲೋಮೀಟರ್. ಅವಾಗ ನಿಮ್ಗೆ ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ, ಒಂದು ಪೆಟ್ರೋಲ್ ವೇಸ್ಟ್, ಟೈಮ್ ವೇಸ್ಟ್. ಈ ತರ ಆದಾಗ ಆದಷ್ಟು ಒಂದು ರೂಟ್ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು. ಈಗ ಸರ್ಜಾಪುರ ರೂಟ್ ಬಿತ್ತಂದ್ರೆ ಏನ್ ಮಾಡ್ರಿ, ಬೆಳ್ಳಂದೂರು, ಮಾರತ್ತಹಳ್ಳಿ, ಆ, ಇವೇ ರೋಡ್ ಬರುತ್ತಲ್ಲ, ಸರ್ಜಾಪುರ ಮಾರತ್ತಹಳ್ಳಿ ರೋಡ್, ಕೊಡತಿ, ದೊಮ್ಮಸಂದ್ರ, ಈ ತರ ಆ ಒಂದು ಆಂದವೇ ಎತ್ಕೋಬೇಕು. ಇಲ್ಲ ಬೊಮ್ಮಸಂದ್ರ ಎತ್ಕೊಂಡಿದ್ರೆ Bommanahalli, H S R, Electronic City ಈ ತರ ಎತ್ಕೋಬೇಕು. ಸ್ವಲ್ಪ ಒಳಗಡೆ ಒಂದ್ ಎರಡ್ ಮೂರ್ ಕಿಲೋಮೀಟರ್ ಒಳಗಡೆ ಇದ್ರು ಪರವಾಗಿಲ್ಲ, ಹೋಗ್ಬಿಟ್ಟು ಕೊಟ್ಕೊಂಡ್ ಬಂದ್ಬಿಡೋದು ಬೇಗ. ಆದ್ರೆ ನೀವು ಹತ್ತು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಆಗಿ ಆರ್ಡರ್ಗಳು ಎತ್ಕೊಂಡ್ರೆ ಯಾರೋ ಹೇಳಿದ್ರು ಅಂತವ, ಖಂಡಿತ ಅವಾಗ ನಿಮ್ಮ ಐಡಿ ಎಲ್ಲ ಬ್ಲಾಕ್ ಆಗ್ತವೆ. ಯಾಕೆಂದ್ರೆ ಕಸ್ಟಮರ್ ವೆಯ್ಟ್ ಮಾಡಲ್ಲ, ಅವ್ರಿಗೆ ಏನೋ ಅರ್ಜೆಂಟ್ ಇರುತ್ತೆ, ಬುಕ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ನೀವು ಒನ್ ಅವರ್ ಅಲ್ಲಿ ಹೋಗೋದಕ್ಕೆ ಮೂರ್ ಅವರ್ ನಾಲ್ಕು ಅವರ್ ಹೋದ ಟೈಮ್ ಡಿಲೇ ಮಾಡಿದಾಗ ಖಂಡಿತ ನಿಮ್ಮ ಐಡಿ ಬ್ಲಾಕ್ ಆಗ್ತವೆ. ಅದಕ್ಕೋಸ್ಕರ ಫಸ್ಟ್ ನೀವು ಬೆಂಗಳೂರು ತಿಳ್ಕೊಬೇಕು. ನೀವು ಬೆಂಗಳೂರಲ್ಲಿ ಹೆಂಗಿದೆ ಟ್ರಾಫಿಕ್, ಯಾವ ಕಡೆ ಆರ್ಡರ್ ತಗೊಂಡ್ರೆ ಬೇಗ ಡೆಲಿವರಿ ಆಗುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳ್ಕೋಬೇಕು. ಮತ್ತೆ ನೀವು ಎಲ್ಲಾ ರೂಟನ್ನು ಮ್ಯಾಪ್ ಹಾಕೊಂಡೆ ಹೋಗ್ತೀರಾ ಅಂದ್ರೆ ಖಂಡಿತ ನೀವು ಡೆಲಿವರಿ ಮಾಡಕ್ ಆಗಲ್ಲ. ಇದ್ರ ನೀವು ಖಂಡಿತ ಹೇಳ್ತಾ ಇದೀನಿ. ಮತ್ತೆ ಹೆಂಗ್ ಹೋಗೋದು, ನಮಗೆ ಮ್ಯಾಪ್ ಹಾಕಿಲ್ಲ ಅಂದ್ರೆ ಗೊತ್ತೇ ಆಗಲ್ವಲ್ಲ ಡೆಲಿವರಿ ಹೆಂಗ್ ಮಾಡೋದು ಅಂತ ಅಂದ್ಕೋಬಹುದು. ಬಟ್ ಅದಕ್ಕೆ ಹೇಳ್ತಿರೋದು, ಫಸ್ಟ್ ನೀವು ಬೆಂಗಳೂರಲ್ಲಿ ಎಲ್ಲಾ ಮೂಲೆ ಮೂಲೆ ಸುತ್ತಬೇಕು, ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ಬೇಕು. ಯಾವ್ದೇ ಕಡೆ ಆರ್ಡರ್ ತಗೊಂಡ್ರೆ ನೀವು ಹೋಗಂಗಿರ್ಬೇಕು, ನಿಮಗೆ ವಿತೌಟ್ ಮ್ಯಾಪ್ ಅಲ್ಲಿ ಹೋಗಂಗಿರ್ಬೇಕು. ಅವಾಗ ಮಾತ್ರ ನೀವು ಡೆಲಿವರಿ ಫೀಲ್ಡ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಹಂಗಾಯ್ತಾ? ಮತ್ತೆ ಏನ್ ಗೊತ್ತಾ, ನೀವು ಜಸ್ಟ್ ಮೊಬೈಲ್ ಆರ್ಡರ್ ತಗೊಂಡ್ಮೇಲೆ ಒಂದ್ ಮ್ಯಾಪ್ ಫಸ್ಟ್ ಆನ್ ಮಾಡ್ಕೊಂಡು ಮ್ಯಾಪ್ ನೋಡ್ಕೊಂಬಿಡಿ, ಎಕ್ಸಾಂಪಲ್ ಅಷ್ಟೇ. ಆಫ್ ಮಾಡ್ಕೊಂಡು ಜಾಬಲ್ಲಿ ಇಟ್ಕೊಂಡು ಹೊಡಿತಾ ಇರ್ಬೇಕು ಗಾಡಿನ. ಅಲ್ಲಿ ಹೋಗಿ ನೀವು ನಿಯರೆಸ್ಟ್ ಒಂದು ಫೈವ್ ಹಂಡ್ರೆಡ್ ಮೀಟರ್ ಒಂದ್ ಕಿಲೋಮೀಟರ್ ಇದ್ದ ಏನಂಗೆ ಲೊಕೇಶನ್ ಹಾಕಬೇಕು. ಅವಾಗ ನಿಮ್ಗೆ ಏನಾಗುತ್ತೆ, ಡೆಲಿವರಿ ಫೀಲ್ಡ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಆದಾಗ ನಿಮ್ಗೆ ಆತರ ಮಾಡ್ಬೋದು. ಮತ್ತೆ ನೀವು ಬೆಳಗಿನ ಸಂಜೆವರೆಗೂ ಮ್ಯಾಪ್ ಹಾಕೊಂಡೆ ಯೂಸ್ ಮಾಡ್ತೀರ ಅಂದ್ರೆ ಮೊಬೈಲ್ ಬ್ಯಾಟ್ರಿ ಬೇಗ ಡೌನ್ ಆಗ್ಬಿಡುತ್ತೆ. ಗೊತ್ತಿರ್ಬೇಕು ನಿಮ್ಗೆ, ಹಾಫ್ ಡೇ ಕೂಡ ಮಾಡಕ್ಕಾಗಲ್ಲ. ಯಾಕಂದ್ರೆ ಬಿಸಿಲಲ್ಲಿ ಆ ಮ್ಯಾಪ್ ಹಾಕೊಂತಾರೆ, ಎನಿ ಟೈಮ್ ಮ್ಯಾಪ್ ಹಾಕೋದ್ರಿಂದ ಬ್ರೈಟ್ನೆಸ್ ಜಾಸ್ತಿ ಎಳಿತಾ ಇರುತ್ತೆ. ಇಮ್ಮಿಡಿಯೇಟ್ ಹಾಫ್ ಡೇ ಒಳಗಡೆ ನಿಮ್ದು ಬ್ಯಾಟ್ರಿ ಸ್ಲೋ ಲೋ ಆಗುತ್ತೆ, ನಿಮ್ ಸ್ವಿಚ್ ಆಫ್ ಆಗುತ್ತೆ. ಅವಾಗ ಡ್ಯೂಟಿ ಕೂಡ ಮಾಡಕ್ಕಾಗಲ್ಲ. ಕೆಲ ಎಲ್ಲರೂ ಮೊಬೈಲ್ ಚಾರ್ಜ್ ಹಾಕೊಂಡೆ ಡ್ಯೂಟಿನೂ ಮಾಡಕ್ಕಾಗಲ್ಲ, ಪವರ್ ಬ್ಯಾಂಕ್ ಯೂಸ್ ಮಾಡಕ್ಕಾಗಲ್ಲ, ಗಾಡಿಲೂ ಕೂಡ ಚಾರ್ಜ್ ಹಾಕಕ್ಕಾಗಲ್ಲ ಎಲ್ಲಾರು. ಆದಷ್ಟು ವಿತೌಟ್ ಮ್ಯಾಪ್ ಯೂಸ್ ಮಾಡಿದ್ರೆ ಹೇಳದ್ನಲ್ವಾ, ಬೆಳಿಗ್ಗಿನ ಸಂಜೆವರೆಗೂ ನೀವು ಮೊಬೈಲ್ ಒಂದ್ಸರಿ ಫುಲ್ ಚಾರ್ಜ್ ಮಾಡ್ಕೊಂಡ್ರೆ ಖಂಡಿತ ಡ್ಯೂಟಿ ಮಾಡ್ಬೋದು. ಒಂದು ರೂಟು ನಿಮಗೆ ಗೊತ್ತಿರ್ಬೇಕು. ನಿಮಗೆ ಬೆಂಗಳೂರೆಲ್ಲ ಸುತ್ತಕ್ಕಾಗಲ್ಲ, ಅದಕ್ಕೆ ತುಂಬಾ ಎಕ್ಸ್ಪೀರಿಯನ್ಸ್ ಬೇಕು, ಒಪ್ಕೊಂತೀನಿ, ತುಂಬಾ ವರ್ಷ ಆಗ್ಬಿಡುತ್ತೆ ಎಲ್ಲಾ ರೂಟು ಗೊತ್ತಾಗಕ್ಕೆ. ಒಂದ್ ರೂಟ್ ಪರ್ಟಿಕ್ಯುಲರ್ ಆಗಿ ಮಾಡ್ಕೊಂಬಿಡಿ ನೀವು, ಆಯ್ತಾ? ನೀವೆಲ್ಲಾ ರೂಟು ಹೋಗಕ್ಕೂ ಆಗಲ್ಲ, ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಒಂದ್ ರೂಟ್ ನಿಮಗೆ ನಿಮ್ಮ ಏರಿಯಾಕ್ಕೆ ನೀವು ಮಾಡ್ಕೊಳ್ಳಿ. ನಿಮ್ಮ ಏರಿಯಾದಲ್ಲಿ ನೀವು ಸುಮಾರು ವರ್ಷದಿಂದ ಇದ್ದೇ ಇರ್ತೀರಲ್ವಾ, ಯಾವ್ದೇ ಒಂದು ಬೆಂಗಳೂರಲ್ಲಿ ನಿಮ್ದು ರೂಮ್ ಇದೆ ಅಂದ್ರೆ ಸರೌಂಡಿಂಗ್ ಆ ಏರಿಯಾ ಒಂದು ಹತ್ತು ಕಿಲೋಮೀಟರ್ ನಿಮಗೆ ಗೊತ್ತಿರುತ್ತೆ. ಎಲ್ಲ ಓಡಾಡ್ ನಿಮ್ ಪರ್ಸನಲ್ ಕೆಲ್ಸಕ್ಕೆ ಎಲ್ಲ ಕಂಪ್ನಿಗೆ ಹೋಗ್ತಾ ಇರ್ತಾರೆ, ಏನಕ್ಕೋ ಒಂದು ಓಡಾಡೋದ್ರಿಂದ ಏನಾಗುತ್ತೆ, ನಿಮ್ಗೆ ಆ ಏರಿಯಾ ಚೆನ್ನಾಗಿ ಗೊತ್ತಿರುತ್ತೆ, ರೋಡ್ ಯಾವ್ಯಾವ್ದು ಇದೆ, ಹೆಂಗ್ ಹೋಗ್ಬೇಕು, ಶಾರ್ಟ್ ಕಟ್ ಈ ತರನು ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗ್ಲೂ ಹೇಳ್ತೀನಿ, ನಿಮ್ಮ ರೂಟೇ ನೀವು ಆರ್ಡರ್ ತಗೊಳ್ಳಿ. ಒಂದು ಮಾರ್ಕೆಟಿಗೆ ಬರ್ತೀರಾ, ಮಾರ್ಕೆಟ್ ಇಂದ ನೀವು ಬೇರೆ ರೂಟ್ ಐನೂರು ರೂಪಾಯಿ ಆರ್ಡರ್ ಬಿತ್ತಂದ್ರೂ ಹೋಗಕ್ ಹೋಗ್ಬೇಡಿ. ಈಗ ನಿಮಗೆ ಗೊತ್ತಿಲ್ಲದೆ ಏರಿಯಾಕ್ಕೆ ಆರ್ಡರ್ ಎತ್ಕೊಂಡು ಹೋಗಿ ಅಲ್ಲಿ ಟ್ರಾಫಿಕ್ ಅಲ್ಲಿ ಅಲ್ಲಿ ಲೊಕೇಶನ್ ಗೊತ್ತಾಗಲ್ಲ, ಲೊಕೇಶನ್ ರಾಂಗ್ ಆದ್ರೆ ಹುಡುಕ್ಯಾಡ್ಬೇಕು, ಮತ್ತೆ ರಿಟರ್ನ್ ಅಲ್ಲಿಂದ ಆರ್ಡರ್ ಬರುತ್ತೋ ಇಲ್ವೋ ಇದೆಲ್ಲ ಗೊತ್ತಿರಲ್ಲ ನಿಮಗೆ. ಅದಕ್ಕೋಸ್ಕರ ನಿಮ್ಮ ಏರಿಯಾಕ್ಕೆ ನೀವು ಆರ್ಡರ್ ಹೊಡೀರಿ. ಮಾರ್ಕೆಟ್ ಇಂದ ಎರಡು ಟ್ರಿಪ್ ಅಥವಾ ಮೂರು ಟ್ರಿಪ್ ನಿಮ್ಮ ಏರಿಯಾಕ್ಕೆ ಮಾಡ್ರಿ. ಅವಾಗ ಏನಾಗುತ್ತೆ, ಈಗ ಬೇಗ ಬೇಗ ಡ್ರಾಪ್ ಆಗುತ್ತೆ. ನೀವು ಪಿಕಪ್ ಅಷ್ಟೇ, ನೀವು ಬೇಗ ಆಗೋದ್ರಿಂದ ಏನಾಗುತ್ತೆ, ನೀವು ಮತ್ತೆ ರಿಟರ್ನ್ ಬೇಗ ಮಾರ್ಕೆಟಿಗೆ ಬಂದ್ರೆ ಇನ್ನೊಂದು ಟ್ರಿಪ್ ಎತ್ಕೊಂಡು ಹೋಗ್ಬೋದು. ನೀವು ಬೇರೆ ರೂಟ್ ಎರಡು ಟ್ರಿಪ್ ಆರ್ಡರ್ ಹೊಡೆಯೋದಕ್ಕೆ ನಿಮ್ಮ ರೂಟ್ ನಾಲ್ಕು ಟ್ರಿಪ್ ಆರ್ಡರ್ ಮಾಡ್ಬೋದು. ಯಾಕೆ ನಿಮಗೆ ಗೊತ್ತಿರೋ ಏರಿಯಾ ಅದು. ನಿಮಗೆ ವಿತೌಟ್ ಮ್ಯಾಪ್ ಯೂಸ್ ಮಾಡ್ದನು ಕೂಡ ಡ್ಯೂಟಿ ಮಾಡ್ಬೋದು. ನೀವು ಡೈಲಿ ಓಡಾಡೋದ್ರಿಂದ ಅಟ್ಲೀಸ್ಟ್ ನಿಯರೆಸ್ಟ್ ಹೋಗಿ ಮ್ಯಾಪ್ ಹಾಕಬಹುದು. ಇದೊಂದು ಪ್ಲಸ್ ಪಾಯಿಂಟ್ ನಿಮಗೆ. ನಾನು ಅದಕ್ಕೋಸ್ಕರ ಯಾವಾಗಲೂ ಹೇಳ್ತಾ ಇರ್ತೀನಿ, ಬೇರೆ ಗೊತ್ತಿಲ್ಲದ ಏರಿಯಾಗಳಲ್ಲಿ ದಯವಿಟ್ಟು ಆರ್ಡರ್ ತಗೊಂಡು ಹೋಗಬೇಡಿ. ನಿಮಗೆ ಎಕ್ಸ್ಪೀರಿಯನ್ಸ್ ಯಾವ ಏರಿಯಾಕ್ಕಿದೆ ಆ ಏರಿಯಾಕ್ಕೆ ಮಾತ್ರ ಆರ್ಡರ್ ಎತ್ಕೊಂಡು ಹೋಗಿ. ಇದೊಂದು ಮೈನ್ ಮಸ್ಟ್ ಅಂಡ್ should ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಳೇಬೇಕು ಯಾವಾಗ್ಲೂ. ಮತ್ತೆ ಇನ್ನೊಂದು, ನೀವು ಬೆಂಗಳೂರಲ್ಲಿ ಎಲ್ಲಿ ಆರ್ಡರ್ ಜಾಸ್ತಿ ಬರುತ್ತೆ ಅಂತ ಏರಿಯಾಗಳಲ್ಲಿ ಜಾಸ್ತಿ ವೆಯ್ಟ್ ಮಾಡಿ. ಆರ್ಡರ್ ಬರದೇ ಇರೋ ಏರಿಯಾ ಕಡೆ ಎಲ್ಲ ಜಾಸ್ತಿ ಹೋಗಕ್ ಹೋಗ್ಬೇಡಿ. ಕೆಲವೊಂದು ಏರಿಯಾ ಗೊತ್ತಿರ್ಬೇಕು ನಿಮ್ಗೆ, high demand area, any time ಬರ್ತಾನೆ ಇರ್ತಾವೆ ಆರ್ಡರ್ಗಳು. ಮಾರ್ಕೆಟ್ ಮಾರ್ಕೆಟ್ ಅಲ್ಲಿ ಅಂತ ಎಲ್ಲರಿಗೂ ಗೊತ್ತು ಆರ್ಡರ್ ಚೆನ್ನಾಗಿ ಬರುತ್ತೆ ಅಂತ. ಅದು ಬಿಟ್ಟರೆ ಹೊರಗಡೆ ಎಲ್ಲಿ ಬರುತ್ತೆ ಅಂದ್ರೆ ಎಚ್ ಎಸ್ ಆರ್ ಅಲ್ಲಿ ಬರುತ್ತೆ, ಕೋರಮಂಗಲ ಬರುತ್ತೆ, ಜಯನಗರ, ಜೆ ಪಿ ನಗರ, ಆ, ಹಂಗೆ ಈ ಸರೌಂಡಿಂಗ್ ರಾಜಾಜಿನಗರ, ಬಸವೇಶ್ವರ ನಗರ, ಇಲ್ಲೆಲ್ಲ ಸ್ವಲ್ಪ ಆರ್ಡರ್ ಚೆನ್ನಾಗಿ ಬರ್ತಾ ಇರ್ತವೆ. ಚಿಕ್ಕ ಚಿಕ್ಕ ಆರ್ಡರ್ ಆದ್ರೂ ಪರವಾಗಿಲ್ಲ, ಅರವತ್ತು ಎಪ್ಪತ್ತು ರೂಪಾಯಿ ಆರ್ಡರ್ ಆದ್ರೂ ಪರವಾಗಿಲ್ಲ, ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಬರ್ತವೆ. ನಿಮಗೆ ಟೈಮಿಂಗ್ಸ್ ವೇಸ್ಟ್ ಆಗಲ್ಲ. ಡೆಲಿವರಿ ಆದ ತಕ್ಷಣ ಇಮಿಡಿಯೇಟ್ ಆರ್ಡರ್ ಕೊಡ್ತಾನೆ. ಆದಷ್ಟು ನಿಯರೆಸ್ಟ್ ಪಿಕಪ್ ತಗೊಳ್ಳಿ. ಮತ್ತೆ ಅಲ್ಲಿ ಆರ್ಡರ್ ಕೊಡ್ತಿದ್ದಾನೆ ಅಂತ ಬ್ಯಾಕ್ ಟು ಬ್ಯಾಕ್ ನೀವು ಯಾವ್ದೋ ನಾಲ್ಕು ನಾಲ್ಕು ಕಿಲೋಮೀಟರ್ ಪಿಕಪ್ ಎತ್ಕೋಬೇಡಿ. ಅಪ್ ಟು ಒಂದ್ kilometre, one and half kilometre ಅಷ್ಟರಲ್ಲೇ ಇರ್ಬೇಕು ಆರ್ಡರ್. ಅವಾಗ ಏನಾಗುತ್ತೆ, ನಿಮಗೆ ಬೇಗ ಪಿಕಪ್ ಆಗುತ್ತೆ, ಬೇಗ ಡ್ರಾಪ್ ಆಗುತ್ತೆ. ಮತ್ತೆ ನೀವು ಮಾರ್ಕೆಟ್ ನಿಯರೆಸ್ಟ್ ಬಿದ್ದಂದ್ರೆ ನೀವು ಮಾರ್ಕೆಟ್ಗೆ ಬನ್ನಿ. ಒಂದ್ ಎರಡು ಕಿಲೋಮೀಟರ್ ಮಾರ್ಕೆಟ್ ಇದೆ ಅಂದ್ರೆ ಮತ್ತೆ ಅಲ್ಲಿಂದ ಆರ್ಡರ್ ತಗೊಂಡು ಬೇರೆ ಕಡೆ ಹೋಗ್ಬೇಡಿ. ಮಾರ್ಕೆಟಿಗೆ ಬಂದು ಅಲ್ಲಿಂದ ಆರ್ಡರ್ ಕಲೆಕ್ಟ್ ಮಾಡ್ಕೊಳ್ಳಿ. ಇದೇನ್ ಕೇಳ್ತಾ ಇದೆ, ಮಾರ್ಕೆಟ್ ಅಲ್ಲಿ ಎನಿ ಟೈಮ್ ಸರ್ಜ್ ಇರೋದ್ರಿಂದ ಮಿನಿಮಮ್ ಒಂದು ಆರ್ಡರ್ಗೆ ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಬರುತ್ತೆ. ಕಡಿಮೆ ಅಂದ್ರೂ ಸರ್ಜ್ ಇವತ್ತು ಕಮ್ಮಿ ಇದೆ ಅಂದ್ರೂ ಐವತ್ತು ರೂಪಾಯಿಗೆ ಏನ್ ಮೋಸ ಇಲ್ಲ. ಐವ ನೂರು ರೂಪಾಯಿ ಒಂದ್ ಟೈಮ್ ನೂರು ರೂಪಾಯಿ ಆಗ್ತಾನೆ ಡಿಮ್ಯಾಂಡ್ ಇದ್ದಾಗ, ಮಳೆ ಇದ್ದಾಗ. ಇವಾಗೆಲ್ಲ ಸ್ವಲ್ಪ ಮಳೆ ಇಲ್ಲ, ಆರ್ಡರ್ ಕಮ್ಮಿ ಇರೋದ್ರಿಂದ ಒಂದು ಐವತ್ತು ರೂಪಾಯಿ ಅಂತ ಕಂಪಲ್ಸರಿ ಎಕ್ಸ್ಟ್ರಾ. ನೀವು ಹೊರಗಡೆ ಆರ್ಡರ್ ಏನ್ ತಗೊಂತೀರಾ ಅದಕ್ಕೆ ಡಿಪೆಂಡ್ ಮಾಡಿದ್ರೆ ಮಾರ್ಕೆಟ್ ಎಲ್ಲ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಇವಾಗ ಬರ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇಲ್ಲಿ ಆರ್ಡರ್ ಕಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಿ ಟೈಮ್ ವೇಸ್ಟ್ ಆಗಲ್ಲ. ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಎರಡು ಮೂರು ಆರ್ಡರ್ ಕಲೆಕ್ಟ್ ಮಾಡ್ಬೋದು. ಚಿಕ್ಕ ಆರ್ಡರ್ ಅಂದ್ರೆ ದೊಡ್ಡವು ಸಿಗಲ್ಲ ಇಮಿಡಿಯೇಟ್ ಆಗಿ. ಒಂದು ನೂರೈವತ್ತು, ನೂರು, ಇನ್ನೂರು ರೂಪಾಯಿ ಆರ್ಡರ್ ಒಂದು ಹತ್ತರಿಂದ ಹದಿನೈದು ದಿನ ಹಾಫ್ ಅನ್ ಅವರೇ ಪರವಾಗಿಲ್ಲ, ವೆಯ್ಟ್ ಮಾಡಿ. ಮಾರ್ಕೆಟ್ ಇಂದ ಯಾರು ಅಷ್ಟು ಅರ್ಜೆಂಟ್ ಮಾಡಲ್ಲ ಇಮಿಡಿಯೇಟ್ ಆಗಿ. ಟ್ರಾಫಿಕ್ ಜಾಸ್ತಿ ಇರುತ್ತೆ, ಅಲ್ಲೋಗಿ ಪಿಕಪ್ ಮಾಡಬೇಕು, ಅವ್ರ ಐಟಮ್ ರೆಡಿ ಇರಲ್ಲ ಕೊಡೋದು, ಈ ತರ ಎಲ್ಲ ಕಸ್ಟಮರ್ ಗೊತ್ತಿರೋದ್ರಿಂದ ಒಂದು ಹಾಫ್ ಅನ್ ಅವರ್ ಅಲ್ಲಿ ನೀವು ಒಂದು ಮೂರರಿಂದ ನಾಲ್ಕು ಆರ್ಡರ್ ಪಿಕ್ ಮಾಡ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಏರಿಯಾಗೆ ತಗೊಳ್ಳಿ ಅಲ್ವಾ. ಇವಾಗ ನೀವು ಮ್ಯಾಪ್ ಯೂಸ್ ಮಾಡ್ದಂಗಿರುತ್ತೆ, ಯೂಸ್ ಮಾಡ್ದಲ್ಲೇ ವಿತೌಟ್ ಮ್ಯಾಪ್ ಯೂಸ್ ಮಾಡ್ದಲ್ಲಿ ಬೇಗ ಹೋಗ್ಬೋದು, ಬೇಗ ಡ್ರಾಪ್ ಆಗುತ್ತೆ ಗೊತ್ತಿರೋ ಏರಿಯಾಗಳಿಗೆ. ಮತ್ತೆ ಎಸ್ ಪಿ ರೋಡ್ ಅಲ್ಲಿ ಎಲ್ಲಿ ಬೇಕಲ್ಲಿ ಕುತ್ಕೋಬೇಡಿ, ಗೊತ್ತಿರ್ಬೇಕು. ಕಲಾಸಿಪಾಳ್ಯ, ಸುಧಾಮ್ ನಗರ ಇಲ್ಲೆಲ್ಲ ಸ್ವಲ್ಪ ಆರ್ಡರ್ ಬರ್ತವೆ, ಬಟ್ ಲಾಂಗ್ ಪಿಕಪ್ ಎಳಿತಾನೆ, ಮತ್ತೆ ಒಂದೇ ರೂಟು ಸಿಕ್ಕಲ್ಲ ಬೇಗ ಬೇಗ. ಅದಕ್ಕೋಸ್ಕರ ನೀವು ಎಸ್ ಪಿ ರೋಡ್ಗೆ ಬನ್ನಿ. ಎಸ್ ಪಿ ರೋಡ್ ಅಲ್ಲಿ ಮೊಬೈಲ್ ಶಾಪ್ ಏನಿದೆ, ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ಸ್, ಈ ಜಾಗದಲ್ಲಿ ಪರ್ಟಿಕ್ಯುಲರ್ ಆಗಿ ವೆಯ್ಟ್ ಮಾಡಿ. ನಿಮಗೆ ಅಲ್ಲಿ ಹೈಯೆಸ್ಟ್ ಆರ್ಡರ್ ಬರೋದು ಇಲ್ಲೇನೆ. ಹಂಗಾಗಿ ಏನಾಗುತ್ತೆ, ನಿಮ್ಮ ಮೊಬೈಲ್ದು, ಲ್ಯಾಪ್ಟಾಪ್ ಇವೆಲ್ಲ ಆರ್ಡರ್ ಬರ್ತಾವಲ್ಲ, ತುಂಬಾ ಚಿಕ್ಕ ಸ್ಪೇರ್ ಪಾರ್ಟ್ಸ್ ಗಳು ಬರೋದು. ಎಲ್ಲ ಒಂದು ಲ್ಯಾಪ್ಟಾಪ್ ಬ್ಯಾಗ್ ಒಳಗಡೆ ನಾಲ್ಕು ಆರ್ಡರ್ ಹಾಕೊಂಡು ಹೋಗೋ ತರ ಐಟಮ್ ಬರುತ್ತೆ. ಯಾವ್ದೋ ಹತ್ತಕ್ಕೆ ಒಂದು ಆರ್ಡರ್ ದೊಡ್ಡ ಬಾಕ್ಸ್ ಕೊಡ್ತಾರೆ ಅಷ್ಟು ಬಿಟ್ರೆ ಎಲ್ಲ ಚಿಕ್ಕದೇ ಬರೋದ್ರಿಂದ ನಿಮಗೆ ಪಿಕಪ್ ಬೇಗ ಆಗುತ್ತೆ, ಕ್ಯಾರಿ ಮಾಡಕ್ ಕೂಡ ತುಂಬಾ ಈಸಿ ಆಗುತ್ತೆ. ನೀವು ದೊಡ್ಡ ದೊಡ್ಡ ಐಟಮ್ ಎತ್ಕೊಂಡು ಏನಾದ್ರು ಸ್ವಲ್ಪ ಟೈಮ್ ವೇಸ್ಟ್ ಆಯ್ತು ಅಂತ ಏ- ಅಂದಾಗ ನೀವು ಕಸ್ಟಮರ್ ಡ್ರಾಪ್ ಲೊಕೇಶನ್ ಹೋದಾಗ ಏನ್ ಮಾಡ್ತಾನೆ ಕಸ್ಟಮರ್, ನಿಮ್ ಗಾಡಿಲಿ ಬೇರೆ ಮೆಟೀರಿಯಲ್ ಇರುತ್ತೆ ನೋಡ್ತಾರಲ್ವಾ, ನೋಡಿ ಇವ್ರು ಬೇರೆ ಮೆಟೀರಿಯಲ್ ಎಲ್ಲ ಇನ್ನೊಂದೊಂದು ಬೇರೆ ಆರ್ಡರ್ ಪಿಕ್ ಮಾಡ್ಕೊಂಡು ನಮ್ಮ ಆರ್ಡರ್ ಡಿಲೇ ಮಾಡಿದ್ದಾರೆ ಅಂತ ಏನಾಗುತ್ತೆ, ನಿಮ್ಮ ಕಂಪ್ಲೇಂಟ್ ರೈಸ್ ಮಾಡಿ ಅಲ್ಲೂ ಕೂಡ ಆಡಿ I D suspend ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೀವು ಫ್ರಂಟ್ ಅಲ್ಲಿ ಇದ್ದಾಗ ಏನಾಗುತ್ತೆ, ಚಿಕ್ಕ ಚಿಕ್ಕ ಆರ್ಡರ್ ಬರ್ತವೆ, ನೀವೆಲ್ಲ ಬ್ಯಾಗ್ ಅಲ್ಲಿ ಹಾಕಬಹುದು, ಇಲ್ಲ ಸ್ಕೂಟಿ ಇದ್ರೆ ಡಿಕ್ಕಿ ಒಳಗಡೆ ಹಾಕಬಹುದು. ಅವಾಗ ಕಸ್ಟಮರ್ಗೆ ಗೊತ್ತಾಗಲ್ಲ ನಿಮ್ಗೆ ಬೇರೆ ಆರ್ಡರ್ ಯಾವ್ದು ಇಲ್ಲ ನಿಮ್ ಗಾಡಿಲಿ, ಇದೊಂದೇ ಆರ್ಡರ್ ತಂದರೆ ಅಂತ ಅನ್ಕೊಂತಾರೆ. ಕೇಳಿದ್ರು ಯಾಕೆ ಲೇಟ್ ಆಯ್ತು ಇಷ್ಟು ಬೇಗ ಅಂದ್ರೆ ಏನೋ ಒಂದು ರೀಸನ್ ಹೇಳ್ಬೋದು, ಮೆಟೀರಿಯಲ್ ರೆಡಿ ಇರಲಿಲ್ಲ, ಇಲ್ಲ ಕಸ್ಟಮರ್ ಡಿಲೇ ಮಾಡಿದ್ರು, ಟ್ರಾಫಿಕ್ ಜಾಸ್ತಿ ಇತ್ತು, ಆ, ಇಲ್ಲ ಗಾಡಿ ಇಶ್ಯೂ ಆಯ್ತು ಅಂತ ಏನೋ ಎಲ್ಲರೂ ಕೇಳಲ್ಲ, ಯಾರೋ ಒಬ್ರು ಕೇಳಿದಾಗ ಅವ್ರಿಗೆ ಏನೋ ಒಂದು ರೀಸನ್ ಕೊಟ್ಟು ಎಸ್ಕೇಪ್ ಆಗ್ಬೋದು ಆ ಸಮಯದಲ್ಲಿ, ಆಯ್ತಾ? ಕಂ ಅವಾಗ ಏನ್ ಮಾತ್ರ ಅವ್ರು ಏನ್ ಕಂಪ್ಲೇಂಟ್ ಮಾಡಕ್ ಹೋಗಲ್ಲ, ಸುಮ್ನೆ ಆಗ್ತಾರೆ. ನೀವೇನಾದ್ರು ದೊಡ್ಡ ದೊಡ್ಡ ಐಟಮ್ ತಗೊಂಡು ಮೂರು ನಾಲ್ಕು ಆರ್ಡರ್ ಗಾಡಿ ತುಂಬಾ ಲಗೇಜ್ ತುಂಬ್ಕೊಂಡು ಹೋಗಿ ನೀವು ಕಸ್ಟಮರ್ ತುಂಬಾ ಡಿಲೇ ಕೊಟ್ಟಾಗ ಏನಾಗುತ್ತೆ, ಕಸ್ಟಮರ್ ಡೈರೆಕ್ಟ್ ಆಗಿ ನೋಡ್ಬಿಡ್ತಾರಲ್ವ ನಿಮ್ ಗಾಡಿಲಿ, ಅವಾಗ ಏನಾಗುತ್ತೆ, ಇವ್ರು ಬೇರೆ ಪಿಕಪ್ ಎಲ್ಲ ಮಾಡ್ಕೊಂಡ್ ಬಂದ್ರೆ ನಮ್ದು ಡಿಲೇ ಮಾಡ್ಯಾರ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೋಸ್ಕರ ಹೇಳ್ತೀನಿ, ಹಾರ್ಡ್ವೇರ್ ಕಡೆ ಎಲ್ಲ ಹೋಗ್ಬೇಡಿ. ಹಾರ್ಡ್ವೇರ್ ಕಡೆ ಹೋದ್ರೆ ದೊಡ್ಡ ದೊಡ್ಡ ಆರ್ಡರ್ ಬೀಳ್ತಾವಿಲ್ಲ ಅಂತ ಹೇಳ್ತಾ ಇಲ್ಲ, ಐಟಮ್ ಕೂಡ ಅಷ್ಟೇ ವೆಯ್ಟ್ ಇರೋದು ಕೊಡ್ತಾರೆ. ಎಲ್ಲ ಅಲ್ಲಿ ಕಬ್ಬಣದ ಐಟಮ್, ಕಂಪ್ನಿ ಮೆಟೀರಿಯಲ್ಸ್ ಇರೋದ್ರಿಂದ ದೊಡ್ಡ ದೊಡ್ಡ ಐಟಮ್ ಬರ್ತವೆ, ಕ್ಯಾರಿ ಮಾಡಕ್ ಆಗಲ್ಲ. ಒಂದು ಎರಡು ಆರ್ಡರ್ ಎತ್ತ ವರ್ಷಕ್ಕೆ ತುಂಬಾ ಗಾಡಿ ಫುಲ್ ಲೋಡ್ ಆಗ್ಬಿಡುತ್ತೆ. ಫ್ರಂಟ್ ಅಲ್ಲಿ ಚಿಕ್ಕ ಚಿಕ್ಕ ಆರ್ಡರ್ ಬರ್ತವೆ, ಎಸ್ ಪಿ ರೋಡ್ ಅಲ್ಲಿ ಆರಾಮಾಗಿ ಕ್ಯಾರಿ ಮಾಡ್ಬೋದು. ನಿಯರೆಸ್ಟ್ ಇರೋವೇ ಪಿಕಪ್ ಕೊಡ್ತಾನೆ, ಎಲ್ಲ ನಡ್ಕೊಂಡೋಗಿ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಲ್ಲೇ ನೀವು ಆರ್ಡರ್ ಪಿಕ್ ಮಾಡ್ಕೊಬೋದು. ಎಲ್ಲ ಒಂದು ಪರ್ಟಿಕ್ಯುಲರ್ ಪಾರ್ಕ್ ಪಾರ್ಕಿಂಗ್ ಅಲ್ಲಿ ನಿಮ್ಮ ಟೂ ವೀಲರ್ ಪಾರ್ಕ್ ಮಾಡಿ ನಡ್ಕೊಂಡೆ ಎಲ್ಲ ಐಟಮ್ ಪಿಕಪ್ ಮಾಡ್ಕೊಂಡು ಬ್ಯಾಗ್ ಅಲ್ಲಿ ಹಾಕೊಂಡು ಆಮೇಲೆ ಲಾಸ್ಟ್ ಅಲ್ಲಿ ಒಂದೇ ಟೈಮ್ ಹೊರಟು ಹೋಗ್ಬೋದು. ಇದು ಕೂಡ ಆರಾಮ್ ಅಂತ ಹೇಳ್ಬೋದು ನಿಮ್ಗೆ ಆರ್ಡರ್ ಪಿಕಪ್ ಮಾಡಕ್ಕೆ. ಇವಾಗ ಸ್ವಲ್ಪ ಆರ್ಡರ್ ಕಮ್ಮಿ ಇದಾವೆ, ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೇಕು, ಡೆಲಿವರಿ ಮಾಡ್ತಕ್ಕಂಥ ಹಳಬ್ರೆ ಆಗಿರ್ಬೋದು ಹೊಸಬ್ರು ಆಗಿರ್ಬೋದು. ಇವಾಗ ಸ್ವಲ್ಪ ದೀಪಾವಳಿ ಹಬ್ಬ ಆದ್ಮೇಲೆ ಸ್ವಲ್ಪ ಆರ್ಡರ್ ಡೌನ್ ಆಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಪಿಕಪ್ ಆಗುತ್ತೆ. ಬಟ್ ಹೇಳಿದೀನಿ, ಸಣ್ಣ ಪುಟ್ಟ ಆರ್ಡರ್ಗೆ ಏನ್ ತೊಂದರೆ ಇಲ್ಲ. ದೊಡ್ಡ ದೊಡ್ಡ ಆರ್ಡರ್ ಕಮ್ಮಿ ಇದಾವೆ, ಇನ್ನೂರು ರೂಪಾಯಿ ಒಳಗಡೆ ಆರ್ಡರ್ ಬರ್ತಾ ಇದಾವೆ ನಾರ್ಮಲ್ ಆಗಿ. ಅವೆಲ್ಲ ಎಂತ ಮಾಡೋರಿಗೆ ಈಸಿ ಇದೆ ಆರಾಮಾಗಿ. ಇದು ಒಂದು. ಹಂಗಾಗಿ ನೀವು ಪೋರ್ಟರ್ ಆಗ್ಬೋದು, ಅಂಕಲ್ಲು, ರಾಪಿಡೋ. ಈಗ ರಾಪಿಡೋಗೆ ಒಂದ್ ಮೊಬೈಲ್ ಒಂದೇ ಆಗುತ್ತೆ, ಅಂಕಲ್ ಅಲ್ಲಿ ಒಂದ್ ಮೊಬೈಲ್ ಒಂದೇ I D use ಮಾಡಕ್ಕಾಗೋದು. ಮತ್ತು ಪೋರ್ಟರ್ನ ಗೊತ್ತಿರ್ಬೇಕು, ಒಂದೇ ಮೊಬೈಲ್ ಅಲ್ಲಿ ಮೂರರಿಂದ ನಾಲ್ಕು I D ಇಟ್ಕೋಬಹುದು. ಅದ್ ಹೆಂಗೆ ಅಂತ ಬೇಕಾದ್ರೆ ನೆಕ್ಸ್ಟ್ ವಿಡಿಯೋ ಅದಕ್ಕೋಸ್ಕರ ಪರ್ಟಿಕ್ಯುಲರ್ ಆಗಿ ಮಾಡ್ತೀನಿ. ಆಲ್ಮೋಸ್ಟ್ ಪೋರ್ಟರ್ ಮಾಡೋರು ಎರಡು I D ಇಟ್ಕೊಂಡೇ ಇಟ್ಕೊಂಡಿರ್ತಾರೆ ಕಂಪಲ್ಸರಿ. ಅವಾಗ ಏನಾಗುತ್ತೆ, ಇವೆಲ್ಲ ಸೇರಿ ನಾಲ್ಕು ಆಪ್ ಆಗುತ್ತೆ. ನಾಲ್ಕರಲ್ಲಿ ಆರಾಮಾಗಿ ಕಾರ್ ಎತ್ಕೊಂಡ್ ಹೋದ್ರು ನೀವು ಎರಡರಿಂದ ಮೂರ್ ಟ್ರಿಪ್ ಒಂದ್ ದಿನ ಹೊಡ್ಕೊಂಡ್ರು ನಿಮ್ಮ ಅರ್ನಿಂಗ್ಸ್ ಆರಾಮಾಗಿ ಆಗುತ್ತೆ, ತೊಂದರೆ ಇಲ್ಲ. ಪ್ರತಿಯೊಂದು ಆರ್ಡ್ರಿಗೂ ಐವತ್ತು ರೂಪಾಯಿ ಎಕ್ಸ್ಟ್ರಾ ಅಂದ್ರೆ ನಾವು ಒಂದೊಂದು ಟ್ರಿಪ್ಪಿಗೆ ನಾಲ್ಕು ಹೋಟ್ರಲ್ಲಿ ಎರಡು ಎರಡು ಅಂದ್ರೂ ಮೂರ್ ಟ್ರಿಪ್ಪಿಗೆ ಅಲ್ಲೇ ಒಂದ ಎಷ್ಟಾಯ್ತು, ಆರು ಆರ್ಡ್ರಿಗೆ ಮುನ್ನೂರು ರೂಪಾಯಿ ಅಲ್ಲೇ ಎಕ್ಸ್ಟ್ರಾ ಬಂದ್ಬಿಡುತ್ತೆ. ನಿಮ್ದು ಊಟದ್ದು ಪೆಟ್ರೋಲ್ದೆಲ್ಲ ಎಕ್ಸ್ಟ್ರಾ ಅಮೌಂಟ್ಗೆ ಅಲ್ಲೇ ಕ್ಯಾಸ ಒಂದು ಲೆವೆಲ್ ಆಗ್ಬಿಡುತ್ತೆ. ನೀವು ಹೊರಗಡೆ ಮಾಡಿರಬೇಕಂದ್ರೆ ಎಲ್ಲೂ ನಿಮ್ಗೆ ಎಕ್ಸ್ಟ್ರಾ ಒಂದ್ ರೂಪಾಯಿ ಕೊಡಲ್ಲ. ನೀವು ಔಟ್ ಸೈಡ್ ಅಲ್ಲಿ ಮಾಡ್ತೀರಾ ಅಂದ್ರೆ ಆರ್ಡರ್ ಪರ್ ಕಿಲೋಮೀಟರ್ಗೆ ಟೆನ್ ರುಪೀಸ್, ಒಂದೊಂದ್ ಟೈಮ್ ನೈನ್ ರುಪೀಸ್ ಬೀಳುತ್ತೆ. ಪೋರ್ಟ್ರಲ್ಲಿ ಆಗ್ಬೋದು, ಅಂಕಲಲ್ಲಿ ಇನ್ನೂ ಅಂಕಲಲ್ಲಿ ಇನ್ನೂ ವರಷ್ಟು ಕೂಲಿಂಗ್ ಮಾಡ್ತಾರಲ್ಲ ಹೊರಗಡೆ ಐದು ರೂಪಾಯಿ ಆರು ರೂಪಾಯಿ. ಬಟ್ ಮಾರ್ಕೆಟ್ ಅಲ್ಲಿ ಆದ್ರೆ ಯಾವ್ದೇ ಆ್ಯಪ್ ಅಲ್ಲಿ ಆದ್ರೂ ಸ್ವಲ್ಪ ಸರ್ಜ್ ಎಲ್ಲಾ ಆ್ಯಪ್ಗೂ ಆಡ್ ಆಗುತ್ತೆ. ಅಂಕಲಲ್ಲೂ ಆಡ್ ಆಗುತ್ತೆ, ಪೋರ್ಟ್ರಲ್ಲಿ ಆಡ್ ಆಗುತ್ತೆ, ರಾಪಿಡೋದಲ್ಲಿ ಅಲ್ಲಿ ಹೈಯೆಸ್ಟ್ ಆರ್ಡರ್ ಇರೋದ್ರಿಂದ ಡೆಲಿವರಿ ಬಾಯ್ ಸಿಕ್ಕಲ್ಲ ಅಂತವ ಪ್ರತಿಯೊಂದು ಕಂಪ್ನಿಲೂ ಕೂಡ ಸರ್ಜ್ ಆಡ್ ಮಾಡ್ತಾರೆ. ಅದಕ್ಕೋಸ್ಕರ ಆದಷ್ಟು ನಿಮಗೆ ಬೆನಿಫಿಟ್ ಇರೋದು ಮಾರ್ಕೆಟ್ ಅಲ್ಲೇ ಆರ್ಡರ್ ಪಿಕಪ್ ಮಾಡಬೇಕು. ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ ಸಿಕ್ಕಂದ್ರಿಂದ ನಿಮಗೆ ಎಕ್ಸ್ಟ್ರಾ ಖರ್ಚು ಏನಿರ್ತವೆ, ಪೆಟ್ರೋಲ್ದು, ಗಾಡಿ ಮೇಂಟೆನೆನ್ಸ್, ಊಟದ್ದು, ಇವೆಲ್ಲ ಅವ್ರು ಕೊಡ್ತಕ್ಕಂಥ ಟಿಪ್ಸ್ ಎಕ್ಸ್ಟ್ರಾ ಸರ್ಜ್ ಅಲ್ಲಿ ನಿಮ್ಗೆ ಲೆವೆಲ್ ಆಗ್ಬಿಡುತ್ತೆ.
ಅದಕ್ಕೋಸ್ಕರ ಆದಷ್ಟು ಮಾರ್ಕೆಟ್ ಅಲ್ಲೇ ಎತ್ಕೊಳ್ಳಿ, ಮತ್ತೆ ವೆಯ್ಟ್ ಮಾಡಕ್ ಹೋಗ್ಬೇಡಿ ಜಾಸ್ತಿನಿ, ಆಯ್ತಾ? ನಿಮಗೆ ಗೊತ್ತಿರ್ಬೇಕು, ನಿಮ್ಗೆ ಇಂಥ ಏರಿಯಾ ಗೊತ್ತಿದೆ ಅಂದ್ರೆ ಮಾತ್ರ ಆ ರೂಟ್ ಆರ್ಡರ್ ಎತ್ಕೊಳ್ಳಿ. ಹಾಫ್ ಅನ್ ಅವರ್ ಒಳಗಡೆ ಎತ್ಕೊಂಡ್ಬಿಡಿ. ಅದಕ್ ಮೇಲೆ ಲೇಟ್ ಆಯ್ತಾ ಪರವಾಗಿಲ್ಲ, ಎರಡೇ ಆರ್ಡರ್ ಇದ್ವಾ ಎರಡೇ ಆರ್ಡರ್ಗೆ ಹೋಗ್ಬಿಡಿ. ಯಾಕೆಂದ್ರೆ ಒಂದೊಂದ್ ಟೈಮ್ ನಾಲ್ಕು ಆರ್ಡರ್ ಸಿಗುತ್ತೆ, ಒಂದೊಂದ್ ಟೈಮ್ ಸಿಕ್ಕಲ್ಲ. ಎಲ್ಲಾ ಆರ್ಡರ್ ಟೈಮಲ್ಲೂ ಸಿಕ್ಕುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಆಯ್ತಾ? ಒಂದೊಂದ್ ದಿನ ಒಂದೊಂದ್ ತರ ಆರ್ಡರ್ ಇರುತ್ತೆ. ಇವತ್ತಿದ್ದಂಗೆ ನಾಳೆ ಇರಲ್ಲ, ಆರ್ಡರ್ ಚೇಂಜ್ ಆಗ್ಬಿಡ್ತದೆ. ಅದು ಬುಕ್ಕಿಂಗ್ ಮೇಲೆ ಡಿಫ್ರೆನ್ಸ್. ಹಂಗಾಗಿ ಒಂದು ಟಿಪ್ಪಿಗೆ ಒಂದು ಟ್ರಿಪ್ ಎತ್ಕೊಂಡು ಹೋಗ್ತೀರ ಅಂದ್ರೆ ಎರಡು ಆರ್ಡರ್ ಅಂತೂ ಸಿಕ್ಕುತ್ತೆ, ಒಂದ್ ಟ್ರಿಪ್ ಒಂದೊಂದ್ ಟೈಮ್ ನಾಲ್ಕು ಸಿಗುತ್ತೆ. ಒಂದ್ ಹಾಫ್ ಅನ್ ಅವರ್ ಒಳಗಡೆ ಹಾಫ್ ಅನ್ ಅವರ್ ಅಲ್ಲಿ ನಾಲ್ಕು ಸಿಗ್ತಾ ನಾಲ್ಕು ಎತ್ಕೊಂಡು ಹೋಗಿ. ಸಿಕ್ಲಿಲ್ವಾ ಎರಡೋ ಮೂರು ಸಿಗ್ತಾ ಎರಡಕ್ಕೆ ಹೋಗಿ ಪರವಾಗಿಲ್ಲ, ಒಂದು ಟ್ರಿಪ್ ಸಿಗುತ್ತೆ, ಒಂದು ಟ್ರಿಪ್ ಸಿಗಲ್ಲ. ಆದಷ್ಟು ಟೈಮ್ ವೇಸ್ಟ್ ಮಾಡಬೇಡಿ. ನೀವು ಎಷ್ಟು ಕಸ್ಟಮರ್ ಡಿಲೇ ಮಾಡ್ತೀರಾ ಅಷ್ಟು ನಿಮ್ಮ I D suspend ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಟೈಮ್ ಆದಷ್ಟು ಬೇಗ ಸೇವ್ ಮಾಡ್ಕೊಳ್ಳಿ, ಬೇಗ ಪಿಕಪ್ ಮಾಡ್ಕೊಳ್ಳಿ. ಇಮ್ಮಿಡಿಯೇಟ್ ಕೆಲವರು ಆರ್ಡರ್ ತಗೊಂತಾರೆ, ಪಿಕಪ್ ಬೇಗ ಹೋಗೋದೇ ಇಲ್ಲ, ಅಲ್ಲೇ ಕೂತಿರ್ತಾರೆ. ನಾನು ತುಂಬಾ ಜನ ಅಬ್ಸರ್ವ್ ಮಾಡ್ತೀನಿ, ಡೆಲಿವರಿ ಬಾಯ್ಸ್ ಆರ್ಡರ್ ಬಂದ ತಕ್ಷಣ ಅಕ್ಸೆಪ್ಟ್ ಮಾಡ್ತಾರೆ, ಫೋನ್ ಮಾಡಿ ಹೇಳ್ಬಿಡ್ತಾರೆ, ಸರ್ ಈ ತರ ಪಿಕಪ್ ಬರ್ತಾ ಇದೀನಿ ಸರ್, ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಆಗುತ್ತೆ, ಟ್ರಾಫಿಕ್ ಇದೆ ಅಂತಾರೆ. ಪಕ್ಕದಲ್ಲೇ ಇರ್ತಾರೆ ಒಂದ್ ಹಂಡ್ರೆಡ್ ಮೀಟರ್, ಬಟ್ ಹೋಗಿ ಪಿಕಪ್ ಮಾಡಕ್ಕೆ ಸುಮ್ನೆ ಮಾತಾಡ್ಕೊಂಡು ಕೂತಿರ್ತಾರೆ ಹುಡುಗರ ಹತ್ರ. ಈ ತರ ಯಾರು ಮಾಡಬೇಡಿ. ಏನಾಗುತ್ತೆ ಅಂದ್ರೆ ಕಸ್ಟಮರ್ ನಿಮ್ ನೋಡ್ತಾ ಇರ್ತಾರೆ ಮೊಬೈಲ್ ಅಲ್ಲಿ, ನಿಮ್ ಪಿಕಪ್ ಎಷ್ಟು ದೂರ ಡಿಸ್ಟೆನ್ಸ್ ಇದೆ ಅಂತ ನೋಡ್ತಾ ಇರ್ತಾರೆ. ಜಸ್ಟ್ ಹಂಡ್ರೆಡ್ ಮೀಟರ್ ತೋರಿಸ್ತಾ ಇರುತ್ತೆ ಅವ್ರಿಗೆ. ನೀವು ನೋಡಿದ್ರೆ ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ಇದೀನಿ, ಟ್ರಾಫಿಕ್ ಇದೆ, ಬರ್ತಾ ಇದೀನಿ ಅಂತ ಹೇಳ್ತಾರ. ಅವಾಗ ಏನ್ ಮಾಡ್ತಾರೆ ಕಸ್ಟಮರ್, ನಿಮ್ ಗಾಡಿ ಮೂವ್ ಆಗಲ್ದಾಗೆ ಮತ್ತೆ ಕ್ಯಾನ್ಸಲ್ ಮಾಡ್ತಾರೆ, ಇಲ್ಲ ಏನಾದ್ರು ಕಂಪ್ಲೇಂಟ್ ರೈಸ್ ಮಾಡ್ತಾರೆ. ಅವಾಗ್ಲೂ ಕೂಡ I D suspend ಆಗುತ್ತೆ. ಈ ತರದ್ದು ತುಂಬಾ ಜನದಾಗಿದೆ, ನಮಗೂ ಗೊತ್ತು, ತುಂಬಾ ಜನ ಈ ತರ ಮಾಡ್ತಾ ಇದ್ರು. ಹಂಗಾಗಿ ನೀವು ಇಮಿಡಿಯೇಟ್ ಆರ್ಡರ್ ಅಕ್ಸೆಪ್ಟ್ ಮಾಡಿದ್ರೆ ಹೋಗಿ ಫಸ್ಟ್ ಪಿಕಪ್ ಮಾಡ್ಕೊಂಡ್ ಬಂದ್ಬಿಡಿ. ಪಿಕಪ್ ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ವೆಯ್ಟ್ ಮಾಡಿ, ತೊಂದರೆ ಇಲ್ಲ, ಆಯ್ತಾ? ನೀವು ಆರ್ಡರ್ ಅಕ್ಸೆಪ್ಟ್ ಮಾಡ್ಕೊಂಡು ಹಂಗೆ ಇಟ್ಕೊಂಡು ವೆಯ್ಟ್ ಮಾಡಬೇಡಿ. ಕೆಲವ್ರು ಏನಕ್ಕೆ ಈ ತರ ವೆಯ್ಟ್ ಮಾಡ್ತಾರೆ ಅಂತ ರೀಸನ್ ಹೇಳ್ತೀನಿ ನೋಡಿ. ಈಗ ಒಂದ್ ಐನೂರು ರೂಪಾಯಿ ಆರ್ಡರ್ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ ಯಾವ್ದೋ ಒಂದು ರೂಟು, ಮತ್ತೆ ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಪಿಕಪ್ ಹೋಗಲ್ಲ. ಅವಾಗ ಏನಾಗುತ್ತೆ, ಬೇರೆ ಯಾವ್ದೋ ಇನ್ನೊಂದು ರೂಟ್ ಆರ್ಡರ್ ಬಂದ್ಬಿಡುತ್ತೆ, ಇನ್ನೊಂದು ಐನೂರು ರೂಪಾಯಿ ಇಲ್ಲ ಇದಕ್ಕಿಂತ ದೊಡ್ಡ ಆರ್ಡರ್ ಇಲ್ಲ, ಅವ್ರ ಮನೆ ಕಡೆ ಹೋಗೋ ರೂಟಿಗೆಲ್ಲ ದೊಡ್ಡ ಆರ್ಡರ್ ಬಂದ್ಬಿಡುತ್ತೆ. ಅವಾಗ ಏನ್ ಮಾಡ್ತಾರೆ, ಆ ಆರ್ಡರ್ ಎತ್ಕೊಂಡ್ಬಿಡ್ತಾರೆ. ಆ ಆರ್ಡರ್ ಎತ್ಕೊಂಡು ಏನ್ ಮಾಡ್ತಾರೆ, ಈ ಆರ್ಡರ್ ಈ ಕಸ್ಟಮರ್ ಎತ್ಕೊಂಡು ಆದ್ರೆ ಹದಿನೈದು ಇಪ್ಪತ್ತು ನಿಮಿಷ ಆಗಿರ್ತಲ್ಲ ಇನ್ನೊಂದು ಮುಂಚೆ ಆರ್ಡರ್, ಆ ಕಸ್ಟಮರ್ಗೆ ಮತ್ತೆ ಫೋನ್ ಮಾಡೋದು, ಸರ್ ಈ ತರ ಎಲ್ಲ ಗಾಡಿ ಪ್ರಾಬ್ಲಮ್ ಆಗ್ಬಿಡ್ತು ಸರ್, ಬರಕ್ ಆಗ್ತಾ ಇಲ್ಲ, ಇಲ್ಲ ಬೇರೆ ಏನೋ ಇಶ್ಯೂ ಆಗ್ಬಿಡ್ತು ಸರ್, ಆರ್ಡರ್ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಈ ತರ ಇದು ತುಂಬಾ ಆಗುತ್ತೆ ಡೆಲಿವರಿ ಬಾಯ್ಸ್ ಕಡೆಯಿಂದ, ನಾನು ನೋಡಿದೀನಿ ಹಂಡ್ರೆಡ್ ಪರ್ಸೆಂಟ್. ಇದು ಯಾರೆಲ್ಲ ಈ ತರ ಮಾಡಿರ್ತಾರೆ ಗೊತ್ತಿರುತ್ತೆ ಅವ್ರಿಗೆ. ಈ ತರ ದಯವಿಟ್ಟು ಮಾಡಬೇಡಿ. ಇಲ್ಲ ನಿಮ್ಗೆ ಅದು ಹೋಗಕ್ ಆಗಲ್ವಾ, ಮಿಸ್ ಆಗಿ ಎತ್ಕೊಂಡ್ರ ಹೋಗಕ್ ಆಗಲ್ಲ, ವಿತ್ ಇನ್ ಸೆಕೆಂಡ್ ಅಲ್ಲಿ ಕಸ್ಟಮರ್ ಕಾಲ್ ಮಾಡಿ, ಸರ್ ಏನೋ ಬೈ ಮಿಸ್ಟೇಕ್ ಆಗಿ ಆರ್ಡರ್ ಸ್ಕ್ರೀನ್ ಟಚ್ ಆಯ್ತು, ಆರ್ಡರ್ ಕ್ಯಾನ್ಸಲ್ ಮಾಡ್ಕೊಡಿ ಅಂತ ಹೇಳಿದ್ರೆ ಖಂಡಿತ ಕ್ಯಾನ್ಸಲ್ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ ಅವ್ರು. ಏನೋ ಒಂದು ರೀಸನ್ ಕೊಟ್ರೆ. ನೀವು ಆರ್ಡರ್ ಎತ್ಕೊಂಡು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ವೆಯ್ಟ್ ಮಾಡ್ಬಿಟ್ಟು ಆಮೇಲೆ ಆರ್ಡರ್ ಹೋಗಕ್ಕಾಗಲ್ಲ ಸರ್ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂದ್ರೆ ಆ ಕಸ್ಟಮರ್ ಯಾರಿಗ್ ತಾನೇ ಕೋಪ ಬರಲ್ಲ ಹೇಳಿ? ನಿಜವಾಗ್ಲೂ ಎಲ್ರಿಗೂ ಕೋಪ ಬರುತ್ತೆ. ಅವಾಗ ನೀವು ಫಸ್ಟ್ ಹೇಳ್ಬೇಕಾಯ್ತಪ್ಪ, ಇವಾಗ ಅರ್ಧ ಗಂಟೆ ಬಿಟ್ಕೊಂಡು ಹೇಳ್ತಾ ಇದೆಯಲ್ಲ, ಈಗ ಮತ್ತೆ ನಾನು ಇನ್ನೊಂದು ಬುಕ್ ಮಾಡಿ ರೈಡರ್ ಸಿಕ್ಕಿ ಅವ್ನ್ ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡೋದಕ್ಕೆ ಎಷ್ಟೊತ್ತಾಗುತ್ತೆ, ಅಲ್ಲಿ ಕಂಪ್ನಿನೇ ಕ್ಲೋಸ್ ಆಗುತ್ತೆ, ಏನ್ ಈ ತರ ಮಾಡ್ತೀರಾ ಅಂತ ಅವ್ನು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೇಂಟ್ ಮಾಡೇ ಮಾಡ್ತಾರೆ. ಅವಾಗ I D ನಿಮ್ದು ಗ್ಯಾರಂಟಿ ಇರಲ್ಲ, ಸಸ್ಪೆಂಡ್ ಆಗುತ್ತೆ. ಇದೊಂದು ವಿಚಾರ ಯಾರು ಮಾಡಬೇಡಿ. ಪದೇ ಪದೇ ಮಾರ್ಕೆಟ್ ಅಲ್ಲಿ ಹೋಗ್ಬೇಕಂದ್ರೆ ಮಾತ್ರ ಎತ್ಕೊಳ್ಳಿ, ಇಲ್ಲಾಂದ್ರೆ ಆರ್ಡರ್ ಬೇಡ ಅಂದ್ರೆ ಬಿಟ್ಬಿಡಿ. ನಿಮ್ಮ ಹತ್ರನೂ ಕೂಡ ಕ್ಯಾನ್ಸಲೇಷನ್ ಆಪ್ಷನ್ ಇರುತ್ತೆ, ಬಟ್ ತಿಂಗಳಿಗೆ ಮೂರೇ ಕೊಟ್ಟಿರೋದ್ರಿಂದ ಕೆಲವರು ಕ್ಯಾನ್ಸಲ್ ಬೇಗ ಮಾಡ್ಕೊಂಡು ಅದ್ ಲಿಮಿಟ್ ಮುಗ್ದೋಗಿರುತ್ತೆ, ನೀವು ಮಾಡಕ್ ಆಗಲ್ಲ. ಅವಾಗ ನೀವು ಕಸ್ಟಮರೇ ಕ್ಯಾನ್ಸಲ್ ಮಾಡ್ಬೇಕು. ಕೆಲವರು ಮಾಡ್ತಾರೆ, ಕೆಲವರು ಮಾಡೋದೇ ಇಲ್ಲ, ಗೊತ್ತಿರುತ್ತೆ ಅವ್ರಿಗೂ ಕೋಪ ಬಂದ್ರೆ ಏನಾಗುತ್ತೆ, ಕೆಲವರು ಮಾಡೋದೇ ಇಲ್ಲ, ಹಂಗೆ ಬಿಟ್ಬಿಡ್ತಾರೆ, ಇನ್ನೊಂದು ರೀಬುಕ್ ಮಾಡ್ತಾರೆ. ಅವಾಗ ನೀವು ರೀಬುಕ್ ಮಾಡಕ್ಕಲ್ಲ. ಕೆಲವರು ಹಂಗೆ ಎಂಡ್ ಮಾಡ್ಬಿಟ್ಟು ಕ್ಲೋಸ್ ಮಾಡ್ತಾರೆ ಆರ್ಡರ್, ಬೇರೆ ಆಪ್ಷನ್ ಇಲ್ಲ.
ಒಂದು ಕಸ್ಟಮರ್ ಕ್ಯಾನ್ಸಲ್ ಮಾಡ್ಬೇಕು, ಇಲ್ಲ ನೀವು ಕ್ಯಾನ್ಸಲ್ ಮಾಡ್ಬೇಕು. ಎರಡೂ ಕಡೆ ಆಗಿಲ್ಲ ಅಂದಾಗ ನೀವು ಆ ಆರ್ಡರ್ನ ಟ್ರಿಪ್ ಎಂಡ್ ಮಾಡಿ ಕ್ಯಾನ್ಸಲ್ ಮಾಡ್ಬೇಕಾಗತ್ತೆ. ಅವಾಗ ಐನೂರು ರೂಪಾಯಿ ಆರ್ಡರ್ ಅಂದ್ರೆ ನಿಮಗೊಂದು ಇಪ್ಪತ್ತು ಪರ್ಸೆಂಟ್ ಇದ್ರೆ ನೂರು ರೂಪಾಯಿ ಕಮಿಷನ್ ಅಲ್ಲೇ ಹೊರಟೋಗುತ್ತೆ, ನಿಮಗೂ ಕೂಡ ಲಾಸ್ ಇದು. ಅದಕ್ಕೋಸ್ಕರ ನೀವೇನೇ ಒಂದು ಆರ್ಡರ್ ಹೋಗಕ್ಕಾಗಲ್ಲ, ಕ್ಯಾನ್ಸಲ್ ಮಾಡ್ಬೇಕು ಅಂದ್ರೆ ಇಮಿಡಿಯೇಟ್ ಆಗಿ ಕ್ಯಾನ್ಸಲ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಗೊತ್ತಾಯ್ತಾ? ಓಕೆ ಫ್ರೆಂಡ್ಸ್, ನನಗೆ ಗೊತ್ತಿರೋದು ಡೆಲಿವರಿ ಬಗ್ಗೆ ನಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಇಷ್ಟು ತಿಳಿಸ್ಕೊಟ್ಟಿದ್ದೀನಿ. ಇದು ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಒಂದು ಲೈಕ್ ಮಾಡಿ, ಆದಷ್ಟು ಡೆಲಿವರಿ ಬಾಯ್ಸ್ಗೆ ತಲುಪೋವರೆಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.